ನಿಲ್ಲಿಸ್ಬೇಕು ಮತ್ತೆ ಎಲ್ಲಿ ನಿಲ್ಲಬೇಕು?
ನಮಸ್ಕಾರ. ತಮ್ಮೆಲ್ಲರಿಗೆ ಗೊತ್ತಿರೋ ಹಾಗೆ ಇವತ್ತು mangalore ಸಿಟಿಗೆ ಮಾನ್ಯ ಪ್ರಧಾನಮಂತ್ರಿ ಅವ್ರದ್ದು ಪ್ರವಾಸ ಇದೆ. ಇಲ್ಲಿ ಒಂದು 2 ಕಿಲೋಮೀಟರ್ ರೋಡ್ ಶೋ ಅನ್ನ ಆರ್ಗನೈಸ್ ಮಾಡಿದ್ದಾರೆ. ಸೊ ಅದಕ್ಕಿಂತ ಮುಂಚೆ ಅವ್ರದ್ದು 16 ಕಿಲೋಮೀಟರ್ದು ರೋಡ್ ರೂಟ್ ಅನ್ನ ಟ್ರಾವೆಲ್ ಇದೆ. ಆದ ನಂತರ ನಾರಾಯಣಗುರು ಸರ್ಕಲಿಂದ ನವ ಭಾರತ್ ಸರ್ಕಲ್ವರೆಗೆ ರೋಡ್ ಶೋ ಇದೆ. ಸೊ ಈ ನಿಟ್ಟಿನಲ್ಲಿ ಇಲ್ಲಿ ಸಾಕಷ್ಟು ಜನ ಸೇರೋದು ನಿರೀಕ್ಷೆ ಇದೆ as per the organisers. So ನಾವು ಕೂಡ ತಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ since is the most threatened personality ಮತ್ತು SPG ಪ್ರೊಟೆಕ್ಟಿ, ಆ ಪ್ರಕಾರ ಸಾಕಷ್ಟು ನಿಯಮಾವಳಿ ಅಪ್ಲೈ ಆಗ್ತದೆ. ಆ ನಿಯಮಾವಳಿ ಪ್ರಕಾರ ನಾವು ಈಗ ಬಂದೋಬಸ್ತ್ ಮಾಡ್ಕೊಂಡಿದ್ದೀವಿ. ಫ್ರಮ್ the airport to road ಬಂದೋಬಸ್ತ್, ಜೊತೆಗೆ ರೋಡ್ ಶೋ ಬಂದೋಬಸ್ತ್, ಆಮೇಲೆ ಅವ್ರ ನಿರ್ಗಮನ ತನಕ ನಾವು ಈಗ ಪೂರ್ತಿ ಸೆಕ್ಯೂರಿಟಿ ಅರೇಂಜ್ಮೆಂಟ್ ಮಾಡಿದ್ದೀವಿ. ಸೊ ಈ ಸೆಕ್ಯೂರಿಟಿದಲ್ಲಿ ಸುಮಾರು ಒಂದು 2,500 ಜನರಿಗೆ ನಾವು ನಿಯೋಜನೆ ಮಾಡಿದ್ದೀವಿ, ಇನ್ಕ್ಲೂಡಿಂಗ್ ಸುಮಾರು ಒಂದು 10 ಜನ SP ಮತ್ತು ಅಡಿಷನಲ್ SP rank officers ಮತ್ತು ಸುಮಾರು 250 DYSP inspector ಮತ್ತು PSI rank officer ಮತ್ತು ಬೇರೆ ಬೇರೆ ಜೊತೆಗೆ ರಿಸರ್ವ್ ಫೋರ್ಸಸ್ಗೆ ಕೂಡ ನಾವು ಇದರಲ್ಲಿ ಬಳಕೆ ಮಾಡ್ತಾಯಿದ್ವಿ. ಮುಖ್ಯವಾಗಿ ಇದರಲ್ಲಿ since it is a road show, fix ಜಾಗ ಎಲ್ಲ ಮತ್ತು ಜನ ಮಂಗಳೂರದು ಬೇರೆ ಬೇರೆ ಭಾಗದಿಂದ ಬರ್ತಾರೆ ಮತ್ತು ನಿಯರ್ ಬೈ ಜಿಲ್ಲೆಯಿಂದ ಕೂಡ ಬರೋದು ಸಾಧ್ಯತೆಗಳು ಇದೆ. So and at the same time ಪ್ರಧಾನಿಯವ್ರದ್ದು movement ಇರ್ತದೆ. ನಾವು ಕೆಲವು ರಸ್ತೆ ನಿರ್ಬಂಧಗಳು ಅನ್ನ ಮಾಡ್ತಾಯಿದ್ದೀವಿ. ಅದರದ್ದು ನಾವು ಅಡ್ವೈಸರಿ ಮುಂಚಿತವಾಗಿ ಈಗ ಜಾರಿ ಮಾಡಿದ್ದೀವಿ. ಎಲ್ಲ ತಮ್ಮೆಲ್ಲರ ಮುಖಾಂತರ ಪಬ್ಲಿಕ್ಗೆ ಕೂಡ ತಲುಪಿದ್ದೀವಿ. ಸೊ ಈ ರಿಸ್ಟ್ರಿಕ್ಷನ್ಸ್ ನಾವು since program is going to start around 7 ಗಂಟೆಗೆ ಸ್ಟಾರ್ಟ್ ಆಗ್ತಾದೆ. ಸೊ ಒಂದು 2 ತಾಸು ಮುಂಚೆ ಈ ರಿಸ್ಟ್ರಿಕ್ಷನ್ ನಾವು ತರ್ತೀವಿ. ಸೊ ಜನರದು ಮೂಮೆಂಟ್ ಆ ಪ್ರಕಾರ ಆಗಲಿ, ಅವರು ಮುಂಚಿತವಾಗಿ ಪ್ಲಾನ್ ಮಾಡಿಕೊಂಡು ತಮ್ಮ ಟ್ರಾವೆಲ್ ಪ್ಲಾನ್ ಮಾಡಲಿ. ಆ್ಯಂಡ್ ರೋಡ್ ಶೋ ಸುತ್ತಮುತ್ತ ನಾವು ವೆಹಿಕಲ್ಸ್ದು ಮೂಮೆಂಟ್ ಅಲೌ ಮಾಡಲ್ಲ, ಯಾಕೆಂದರೆ that will be is an arrival and exit path. ಮತ್ತು ಅದೇ ರೀತಿ ಕಂಟಿಂಜೆನ್ಸಿ ಪಾತಲ್ಲಿ ಕೂಡ ನಮ್ಮದು ಟ್ರಾವೆಲಿಂಗ್ ರಿಸ್ಟ್ರಿಕ್ಷನ್ಸ್ ಇದೆ. ಸೊ ಅದು ಎಲ್ಲ ಪಬ್ಲಿಕ್ ತಮ್ಮ ಗಮನಕ್ಕೆ ಇಟ್ಕೊಳ್ಳಿ. And as far as security is concern, ನಾವು ಸುಮಾರು ತಾವೆಲ್ಲ ನೋಡ್ತಾ ಇರ್ಬೋದು, 3 ದಿವಸದಿಂದ ನಾವು ಈ ಪೂರ್ತಿ ಏರಿಯಾದು ರೆಕ್ಕಿ ಮಾಡಿದ್ದೀವಿ. ಡ್ರೋನ್ ಸರ್ವೆ ಮಾಡಿ ಮತ್ತು ಪ್ರತಿಯೊಂದು ಈ ರೂಟಲ್ಲಿ ಎರಡೂ ಕಡೆ ಹೈ ರೈಸ್ ಬಿಲ್ಡಿಂಗ್ಸ್ಗಳು ಇವೆ. ಆ ಹೈ ರೈಸ್ ಬಿಲ್ಡಿಂಗ್ಸು ನಾವು ಸರ್ವೆ ಮಾಡಿ ಮತ್ತು ಅಲ್ಲಿ ಜನರಿಗೆ ಅಡ್ವೈಸರಿ ಜಾರಿ ಮಾಡಿದ್ದೀವಿ ಮತ್ತು ಪೂರ್ತಿ ಫ್ರಿಸ್ಕಿಂಗ್ ಮಾಡಿದ್ದೀವಿ ಆ ಜಾಗದು. And AS check, anti sabotage check ಕೂಡ ನಡೀತಾ ಇದೆ. ಸೊ ಒಂದು ರೀತಿ ನಾವು ಪೂರ್ತಿ ಸಿದ್ಧತೆಗಳು ಮಾಡಿದ್ದೀವಿ. ಆ್ಯಂಡ್ ತಮ್ಮೆಲ್ಲರದು ಕೂಡ ನನಗೆ ಈಗ ಸಹಕಾರ ಬೇಕು. ಧನ್ಯವಾದ.